ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ. ಇವತ್ತು ನಾವು ಭಾರತದ ಸಂವಿಧಾನದ ಒಂದು ಬಹುಮುಖ್ಯ ಭಾಗದ ಬಗ್ಗೆ ಮಾತಾಡೋಣ. ಅದೆಂದ್ರೆ ಭಾಗ ಆರು, ರಾಜ್ಯಗಳ ಬಗ್ಗೆ. ನಮ್ಮತ್ರ ರಾಜ್ಯ ಸರ್ಕಾರ ಸಂವಿಧಾನದ ಭಾಗ ಆರು ಒಂದು ನೋಟ ಅನ್ನೋ ಒಂದು ಆಧಾರ ಇದೆ. ಇದರ ಸಹಾಯದಿಂದ ರಾಜ್ಯ ಸರ್ಕಾರದ ರಚನೆ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತವಾಗಿಯೂ. ಭಾಗ ಆರು ಅಂದ್ರೆ ವಿಧಿ ನೂರ ಐವತ್ತೆರಡರಿಂದ ಇನ್ನೂರ ಮೂವತ್ತೇಳರವರೆಗೆ ಇದು ವ್ಯಾಪಿಸಿದೆ. ಇದು ಏನಪ್ಪಾ ಅಂದ್ರೆ ರಾಜ್ಯಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಆಡಳಿತ ಇದೆಯಲ್ಲ, ಬಹುತೇಕ ಅದೇ ರೀತಿಯ ಒಂದು ವ್ಯವಸ್ಥೆಯನ್ನ ಸ್ಥಾಪಿಸುತ್ತೆ.
ಸರಿ, ಮೊದಲು ವಿಧಿ ನೂರ ಐವತ್ತೆರಡು ರಾಜ್ಯ ಅಂದ್ರೆ ಏನು ಅಂತ ಹೇಳುತ್ತೆ. ಆಮೇಲೆ ವಿಧಿ ನೂರ ಐವತ್ಮೂರು ಪ್ರತಿ ರಾಜ್ಯಕ್ಕೆ ಒಬ್ಬರು ರಾಜ್ಯಪಾಲರು ಇರಬೇಕು ಅಂತ ಹೇಳುತ್ತೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಒಬ್ಬರೇ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರಾಗಿರ್ಬೋದು ಅಂತಾನೂ ಇದೆಯಲ್ಲ?
ಹೌದು, ಅದಕ್ಕೆ ಅವಕಾಶವಿದೆ. ಆಡಳಿತಾತ್ಮಕ ಅನುಕೂಲಕ್ಕಾಗಿ ಇರಬಹುದು. ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ನೇಮಿಸ್ತಾರೆ, ವಿಧಿ ನೂರ ಐವತ್ತೈದರ ಪ್ರಕಾರ. ಅವರ ಅಧಿಕಾರ ಅವಧಿ ಸಾಮಾನ್ಯವಾಗಿ ಐದು ವರ್ಷಗಳು. ಆದ್ರೂ ರಾಷ್ಟ್ರಪತಿಗಳ ವಿಶ್ವಾಸ ಇರೋವರೆಗೂ ಅವರು ಅಧಿಕಾರದಲ್ಲಿರ್ತಾರೆ.
ಓಕೆ, ರಾಜ್ಯದ ಕಾರ್ಯನಿರ್ವಾಹಕ ಅಧಿಕಾರ ರಾಜ್ಯಪಾಲರಲ್ಲಿ ಇರುತ್ತೆ ಅಂತ ವಿಧಿ ನೂರ ಐವತ್ನಾಲ್ಕು ಹೇಳುತ್ತೆ.
ಹ್ಮ್
ಅವರಿಗೆ ಕ್ಷಮಾದಾನ ಕೊಡೋ ಅಧಿಕಾರ ಕೂಡ ಇದೆ ಅಲ್ವಾ, ವಿಧಿ ನೂರ ಅರವತ್ತೊಂದರಲ್ಲಿ. ಆದರೆ ನಿಜವಾಗ್ಲೂ ಪವರ್ ಇರೋದು ಯಾರ ಹತ್ರ? ಯಾಕಂದ್ರೆ ವಿಧಿ ನೂರ ಅರವತ್ಮೂರು ಹೇಳುತ್ತೆ, ರಾಜ್ಯಪಾಲರಿಗೆ ಸಲಹೆ ಕೊಡೋಕೆ ಮುಖ್ಯಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಇರುತ್ತೆ ಅಂತ.
ಹ್ಮ್
ಒಳ್ಳೆ ಪ್ರಶ್ನೆ. ನೋಡಿ, ಸಂವಿಧಾನದ ಪ್ರಕಾರ ರಾಜ್ಯಪಾಲರು ರಾಜ್ಯದ ಮುಖ್ಯಸ್ಥರು. ಆದರೆ ನಮ್ಮದು ಸಂಸದೀಯ ವ್ಯವಸ್ಥೆ. ಹಾಗಾಗಿ ನಿಜವಾದ ಕಾರ್ಯನಿರ್ವಾಹಕ ಅಧಿಕಾರ ಇರೋದು ಮುಖ್ಯಮಂತ್ರಿ ಮತ್ತು ಅವರ ಮಂತ್ರಿಮಂಡಲದ ಹತ್ತಿರನೇ. ಈ ಮಂತ್ರಿಮಂಡಲ ರಾಜ್ಯದ ವಿಧಾನಸಭೆಗೆ, ಅಂದ್ರೆ ಕೆಳಮನೆಗೆ, ಒಟ್ಟಾಗಿ ಜವಾಬ್ದಾರರಾಗಿರ್ತಾರೆ.
ಅಂದ್ರೆ ರಾಜ್ಯಪಾಲರು ಹೆಚ್ಚಾಗಿ ಮಂತ್ರಿಮಂಡಲದ ಸಲಹೆ ಮೇರೆಗೆ ನಡಿಬೇಕಾಗುತ್ತಾ?
ಬಹುತೇಕ ಹೌದು. ಆದರೆ ಅವರಿಗೂ ಕೆಲವು ವಿವೇಚನಾಧಿಕಾರಗಳೂ ಇವೆ. ಮತ್ತೆ ರಾಜ್ಯಪಾಲರನ್ನ ಕೇಂದ್ರ ನೇಮಿಸೋದ್ರಿಂದ ಕೆಲವೊಮ್ಮೆ ಕೇಂದ್ರಕ್ಕೂ ರಾಜ್ಯಕ್ಕೂ ಬೇರೆ ಬೇರೆ ಪಕ್ಷಗಳ ಸರ್ಕಾರ ಇದ್ದಾಗ ಈ ಸಂಬಂಧ ಸ್ವಲ್ಪ ಹ್ಮ್ ಸೂಕ್ಷ್ಮವಾಗ್ಬೋದು. ಆಮೇಲೆ ಇದೇ ಭಾಗದಲ್ಲಿ ರಾಜ್ಯದ ಅಡ್ವೊಕೇಟ್ ಜನರಲ್ ಬಗ್ಗೆನೂ ಹೇಳಿದ್ದಾರೆ. ಅವರು ರಾಜ್ಯ ಸರ್ಕಾರದ ಮುಖ್ಯ ಕಾನೂನು ಸಲಹೆಗಾರರು. ಸರಿ, ಇದು ಕಾರ್ಯನಿರ್ವಾಹಕ ಆಯಿತು. ಇನ್ನು ಕಾನೂನು ಮಾಡೋದು ಯಾರು ಅಂದ್ರೆ ಶಾಸಕಾಂಗ ಅಲ್ವಾ? ವಿಧಿ ನೂರ ಅರವತ್ತೆಂಟರಿಂದ ಎರಡ್ನೂರ ಹದಿಮೂರು. ಪ್ರತಿ ರಾಜ್ಯದಲ್ಲಿ ಶಾಸಕಾಂಗ ಇರುತ್ತೆ, ಅಂದ್ರೆ ರಾಜ್ಯಪಾಲರು ಮತ್ತು ವಿಧಾನಸಭೆ. ಕೆಲವು ರಾಜ್ಯಗಳಲ್ಲಿ ವಿಧಾನ ಪರಿಷತ್ತು ಅಂತ ಎರಡನೇ ಮನೆ ಕೂಡ ಇರುತ್ತೆ.
ವಿಧಿ ನೂರ ಅರವತ್ತೆಂಟು.
ಹೌದು, ಆ ವಿಧಾನ ಪರಿಷತ್ತನ್ನ ಸ್ಥಾಪಿಸ್ಬೇಕಾ ಅಥವಾ ತೆಗ್ದ್ಹಾಕ್ಬೇಕಾ ಅನ್ನೋ ಅಂತಿಮ ಅಧಿಕಾರ ಇರೋದು ನಮ್ಮ ಸಂಸತ್ತಿಗೆ. ಅದು ವಿಧಿ ನೂರ ಅರವತ್ತೊಂಬತ್ತರಲ್ಲಿ ಬರುತ್ತೆ.
ಓಕೆ. ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ, ಶಾಸನಸಭೆ ಸಭೆ ಸೇರಿಲ್ಲ ಅಂದಾಗ ರಾಜ್ಯಪಾಲರು ಸುಗ್ರೀವಾಜ್ಞೆ ಹೊರಡಿಸಬಹುದಲ್ಲ, ಆರ್ಟಿಕಲ್ ಇನ್ನೂರ ಹದಿಮೂರು. ಏನದು?
ಆ ಹೌದು, ಸುಗ್ರೀವಾಜ್ಞೆ ಅಂದ್ರೆ ಆರ್ಡಿನೆನ್ಸ್. ಶಾಸನಸಭೆ ಅಧಿವೇಶನದಲ್ಲಿ ಇಲ್ದದಿದ್ದಾಗ ಏನಾದ್ರೂ ತಕ್ಷಣಕ್ಕೆ ಕಾನೂನು ಬೇಕು ಅನ್ಸಿದ್ರೆ ರಾಜ್ಯಪಾಲರು ಅದನ್ನ ಹೊರಡಿಸ್ಬೋದು. ಅದಕ್ಕೆ ಶಾಸನಸಭೆ ಪಾಸ್ ಮಾಡಿದ ಕಾನೂನಿನಷ್ಟೇ ಬಲ ಇರುತ್ತೆ. ಆದ್ರೆ ಅದು ತಾತ್ಕಾಲಿಕ.
ಅಂದ್ರೆ ಶಾಸನಸಭೆ ಮತ್ತೆ ಸೇರುವವರೆಗೂ ಕಾಯೋ ಅಗತ್ಯ ಇಲ್ಲ.
ಖಂಡಿತ. ಆದ್ರೆ ಶಾಸನಸಭೆ ಮತ್ತೆ ಸಭೆ ಸೇರಿದ ಮೇಲೆ ಒಂದು ನಿರ್ದಿಷ್ಟ ಸಮಯದೊಳಗೆ ಅದಕ್ಕೆ ಅನುಮೋದನೆ ಸಿಗ್ಬೇಕು. ಇಲ್ಲಾಂದ್ರೆ ಅದು ತಾನಾಗೇ ರದ್ದಾಗುತ್ತೆ. ಇದು ಶಾಸಕಾಂಗದ ಅಧಿಕಾರವನ್ನ ಎತ್ತಿ ಹಿಡಿಯತ್ತೆ. ಇದಲ್ಲದೆ ಹಣಕಾಸು ಮಸೂದೆಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವು ವಿಶೇಷ ಪ್ರಕ್ರಿಯೆಗಳೂ ಇವೆ.
ಸರಿ ಸರಿ. ಇನ್ನು ಕೊನೆಯದಾಗಿ ನ್ಯಾಯಾಂಗ ವ್ಯವಸ್ಥೆ. ಪ್ರತಿ ರಾಜ್ಯಕ್ಕೆ ಒಂದು ಉಚ್ಚ ನ್ಯಾಯಾಲಯ, ಅಂದ್ರೆ ಹೈಕೋರ್ಟ್ ಇರಬೇಕು ಅಂತ ವಿಧಿ ಎರಡ್ನೂರ ಹದಿನಾಲ್ಕು ಹೇಳುತ್ತೆ. ಇವುಗಳನ್ನ ಕೋರ್ಟ್ ಆಫ್ ರೆಕಾರ್ಡ್ ಅಂತಾನೂ ಕರೀತಾರಲ್ಲ, ಅಂದ್ರೆ ಏನು?
ಹ್ಮ್ ಕೋರ್ಟ್ ಆಫ್ ರೆಕಾರ್ಡ್ ವಿಧಿ ಎರಡ್ನೂರ ಹದಿನೈದು ಅಂದ್ರೆ ಆ ನ್ಯಾಯಾಲಯದ ತೀರ್ಪುಗಳು, ನಡಾವಳಿಗಳು ಎಲ್ಲ ಅಧಿಕೃತ ದಾಖಲೆಗಳಾಗಿ ಉಳಿಯುತ್ತೆ. ಅವು ಮುಂದಿನ ಕೇಸುಗಳಿಗೆ ಪೂರ್ವ ನಿದರ್ಶನಗಳು, ಅಂದ್ರೆ ಪ್ರೆಸಿಡೆಂಟ್ಸ್ ಆಗಿ ಕಲ್ಸ ಮಾಡ್ತವೆ. ಮತ್ತೆ ನ್ಯಾಯಾಲಯದ ನಿಂದನೆ ಮಾಡಿದ್ರೆ ಶಿಕ್ಷೆ ಕೊಡೋ ಅಧಿಕಾರನೂ ಇರುತ್ತೆ.
ಓ, ಇದು ನ್ಯಾಯಾಂಗದ ಘನತೆ ಕಾಪಾಡೋಕೆ ಮುಖ್ಯ ಅನ್ಸುತ್ತೆ. ಆಮೇಲೆ ಮೂಲಭೂತ ಹಕ್ಕುಗಳನ್ನು ರಕ್ಷಿಸೋಕೆ ಉಚ್ಚ ನ್ಯಾಯಾಲಯಗಳಿಗೆ ರಿಟ್ ಹೊರಡಿಸೋ ಅಧಿಕಾರ ಇದೆಯಲ್ಲ, ವಿಧಿ ಎರಡು ನೂರ ಇಪ್ಪತ್ತಾರು, ಅದು ಬಹಳ ಮುಖ್ಯ ಅಲ್ವಾ?
ಅತ್ಯಂತ ಮುಖ್ಯ. ರಿಟ್ಗಳು ಅಂದ್ರೆ ನ್ಯಾಯಾಲಯದ ವಿಶೇಷ ಆದೇಶಗಳು. ಉದಾಹರಣೆಗೆ, ಯಾರನ್ನಾದ್ರೂ ಕಾನೂನುಬಾಹಿರವಾಗಿ ಬಂಧಿಸಿದ್ರೆ ಅವರನ್ನ ಕೋರ್ಟ್ ಮುಂದೆ ತರಕ್ ಹೇಳೋ ಹೇಬಿಯಸ್ ಕಾರ್ಪಸ್, ಅಥವಾ ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಕೆಲ್ಸ ಮಾಡ್ತಿಲ್ಲ ಅಂದ್ರೆ ಅದನ್ನ ಮಾಡು ಅಂತ ನಿರ್ದೇಶನ ಕೊಡೋ ಮ್ಯಾಂಡಮಸ್. ಇವೆಲ್ಲ ನಾಗರಿಕರ ಹಕ್ಕುಗಳ ರಕ್ಷಣೆಗೆ ಇರೋ ತುಂಬಾ ಪವರ್ಫುಲ್ ಟೂಲ್ಸ್. ಅಷ್ಟೇ ಅಲ್ಲ, ಹೈಕೋರ್ಟ್ಗಳಿಗೆ ತಮ್ಮ ಕೆಳಗಿನ ಕೋರ್ಟ್ಗಳ ಮೇಲೆ, ಅಂದ್ರೆ ಅಧೀನ ನ್ಯಾಯಾಲಯಗಳ ಮೇಲೆ ಮೇಲ್ವಿಚಾರಣೆ ನಡೆಸೋ ಅಧಿಕಾರನೂ ಇದೆ, ವಿಧಿ ಇನ್ನೂರ ಇಪ್ಪತ್ತೇಳು.
ಹೌದು, ಅಧೀನ ನ್ಯಾಯಾಲಯಗಳ ಬಗ್ಗೆನೂ ನಿಯಮಗಳಿವೆ. ಜಿಲ್ಲಾ ನ್ಯಾಯಾಧೀಶರ ನೇಮಕ ವಿಧಿ ಇನ್ನೂರ ಮೂವತ್ಮೂರು, ಇತರ ನ್ಯಾಯಾಲಯಗಳು ವಿಧಿ ಇನ್ನೂರ ಮೂವತ್ನಾಲ್ಕು ಮತ್ತು ಇನ್ನೂರ ಮೂವತ್ತೇಳು. ಸರಿ, ಹಾಗಾದರೆ ಒಟ್ಟಾರೆಯಾಗಿ ಈ ಭಾಗ ವಿನ ಸಾರಾಂಶ ಏನ್ ಹೇಳಬಹುದು?
ಸಿಂಪಲ್ ಆಗಿ ಹೇಳೋದಾದ್ರೆ, ಸಂವಿಧಾನದ ಭಾಗ ವಿಐ ರಾಜ್ಯ ಮಟ್ಟದಲ್ಲಿ ಒಂದು ವ್ಯವಸ್ಥಿತವಾದ ಆಡಳಿತ ಚೌಕಟ್ಟನ್ನ ಕೊಡುತ್ತೆ. ರಾಜ್ಯಪಾಲರು, ಕೇಂದ್ರದಿಂದ ನೇಮಕವಾದ ನಾಮಮಾತ್ರ ಮುಖ್ಯಸ್ಥರು, ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಳ, ನಿಜವಾದ ಕಾರ್ಯಾಂಗ, ಶಾಸಕಾಂಗ, ಕಾನೂನು ರಚನೆ ಮತ್ತು ಉಚ್ಚ ನ್ಯಾಯಾಲಯದ ನೇತೃತ್ವದ ನ್ಯಾಯಾಂಗ, ಕಾನೂನು ಪಾಲನೆ ಮತ್ತು ವ್ಯಾಖ್ಯಾನ. ಇದು ರಾಜ್ಯದ ಆಡಳಿತ, ಕಾನೂನು ರಚನೆ, ಹಣಕಾಸು, ನ್ಯಾಯಾಂಗ ಅಧಿಕಾರಗಳನ್ನೆಲ್ಲ ಸ್ಪಷ್ಟವಾಗಿ ಹೇಳುತ್ತೆ.
ಇದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೋಡೋದಾದ್ರೆ, ಅಂದ್ರೆ ಭಾರತದ ಒಟ್ಟಾರೆ ವ್ಯವಸ್ಥೆಗೆ ಹೇಗೆ ಸಂಬಂಧ ಕಲ್ಪಿಸ್ಬೋದು?
ಹ್ಮ್ ಈ ರಾಜ್ಯ ಮಟ್ಟದ ರಚನೆ ಇದೆಯಲ್ಲ, ಇದು ಕೇಂದ್ರ ಸರ್ಕಾರದ ರಚನೆಯನ್ನೇ ಬಹುತೇಕ ಹೋಲತ್ತೆ. ಇದು ಭಾರತದ ಒಕ್ಕೂಟ ವ್ಯವಸ್ಥೆಯ ಒಂದು ಪ್ರಮುಖ ಲಕ್ಷಣ. ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆಯಾಗಿ ಒಂದು ಸಮತೋಲನ ಕಾಯ್ದುಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ. ನಾವು ಸಹಕಾರಿ ಒಕ್ಕೂಟ ವ್ಯವಸ್ಥೆ ಅಥವಾ ಕೋಪರೇಟಿವ್ ಫೆಡರಲಿಸಂ ಅಂತ ಹೇಳ್ತೀವಲ್ಲ, ಆ ಪರಿಕಲ್ಪನೆಗೂ ಇದು ಮುಖ್ಯ. ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳು ಜೊತೆಯಾಗಿ ಕೆಲಸ ಮಾಡೋದು.
ನಿಜವಾಗ್ಲೂ ಸಹಕಾರಿ ಒಕ್ಕೂಟ ವ್ಯವಸ್ಥೆಯನ್ನ ಬಲಪಡಿಸುತ್ತಾ, ಅಥವಾ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯದಲ್ಲಿ ಬೇರೆ ಬೇರೆ ಪಕ್ಷಗಳು ಅಧಿಕಾರದಲ್ಲಿದ್ದಾಗ ಇದು ಕೆಲವೊಂದೇ ಘರ್ಷಣೆಗೆ ಕಾರಣವಾಗ್ಬೋದಾ? ಇದರ ಬಗ್ಗೆ ನೀವೇನು ಯೋಚಿಸ್ತೀರಿ? ಮುಂದಿನ ಬಾರಿ ಸಿಗೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.